ಸೆಕ್ಯೂರಿಟಿ ಕೇಸ್ ಅಂತ ಹಾಕಬೇಕು every six months. Security case ಅಂದರೆ ರಿನ್ಯೂವಲ್ ಥರ ಅದು. ಎವ್ರಿ ಸಿಕ್ಸ್ ಮಂತ್ಸು ರೌಡಿ ಶೀಟರ್ ಹೋಗಿ ಸ್ಟೇಷನಲ್ಲಿ ಮತ್ತೆ ರಿನ್ಯೂ ಮಾಡ್ಕೊಳ್ಳುವಂಥದ್ದು ಆಗಬೇಕು. ಅವ್ನು ರೌಡಿ ಶೀಟರ್ ಕಂಟಿ ರೌಡಿಯಾಗಿ ಕಂಟಿನ್ಯೂ ಮಾಡ್ತಾ ಇದ್ದಾನೆ, ಅವ್ನು ಮತ್ತೆ ಏನಾದರೂ ಬೇರೆ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗಿದ್ದಾನ ಅಂತ. ಆದರೆ ಮೂರುವರೆ ವರ್ಷದಿಂದ ಇವನು ರಾಜಾರೋಷವಾಗಿ ಎಲ್ಲ ಕಡೆಯೂ ಮತ್ತೆ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಜನಗಳಿಗೆ ತೊಂದರೆ ಕೊಟ್ಕೊಂಡು ಓಡಾಡ್ತಾಯಿದ್ರು. ಪೊಲೀಸ್ನವರು ಸುಮ್ಮನೆ ಕೂತಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಇವ್ರನ್ನ ಮತ್ತೆ ಗಸ್ತುಗರಿ ಮಾಡ್ಬೋದು, ಇದನ್ನು ಅರೆಸ್ಟ್ ಮಾಡಬೇಕು. ಇವ್ರನ್ನ ಅರೆಸ್ಟ್ ಮಾಡಿ, ಯಾಕೆಂದರೆ ಮೂರುವರೆ ವರ್ಷದಿಂದ ಸೆಕ್ಯೂರಿಟಿ ಕೇಸ್ನ ಹಾಕಿಲ್ಲ ಇವರು ಪೊಲೀಸ್ನವರು. ಮೂರುವರೆ ವರ್ಷದಿಂದ ಅವರು ಕೇಸ್ನ ರಿನ್ಯೂ ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡೇ ಇಲ್ಲ. ಪೊಲೀಸ್ನವರು ಕ್ರಮ ವಹಿಸಬೇಕು, ಅರೆಸ್ಟ್ ಮಾಡಬೇಕು. ಇವ್ರ ಮೇಲೆ ಹಿಂದೆ ಇದ್ದಂಥ ಕೇಸ್ಗಳ ಆಧಾರದ ಮೇರೆಗೆ ಅರೆಸ್ಟ್ ಮಾಡಿ. ರೌಡಿ ಶೀಟರ್ ಆಗಿದ್ದಾನೆ ಇವನ್ನ, ಎರಡು ತಿಂಗಳು ಜೈಲಲ್ಲಿದ್ದ ಇವ, ಐವತ್ತಾರು ದಿವಸನೇನೋ ಜೈಲಲ್ಲಿದ್ದ. ಸೊ ಇವನ್ನ ಹೊರಗಡೆ ತಗೊಂಬರ್ಬೇಕು, ಎಕ್ಸ್ಟ್ರಾಷನ್ ಗಡಿಪಾರು ಮಾಡಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ ಆಗಿದೆ. ಅದಕ್ಕೋಸ್ಕರ ಇವತ್ತು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇದೆ, ಸಂವಿಧಾನದಲ್ಲಿ ನಂಬಿಕೆ ಇದೆ, ಕಾನೂನಾದ ರೀತಿ ರೀತಿಯಲ್ಲಿ ಆ್ಯಕ್ಷನ್ ತಗೊಳ್ಳಿ ಅಂತ ನಾವು ಕೇಳ್ತಾ ಇದ್ದೀವಿ. ಕಾನೂನನ್ನ ದುರುಪಯೋಗ ಮಾಡಿಕೊಂಡು ಇನ್ಫ್ಲೂಯೆನ್ಸ್ ಮಾಡಿ, ನಮ್ಮದೇ ಸರ್ಕಾರ ಇದ್ದು ಇವನ್ನ ಇಲ್ಲಿವರೆಗೂ ಮಾತಾಡೋಕೆ ಬಿಡ್ತಿರ್ಲಿಲ್ಲ. ಆ ಥರ ಇನ್ಫ್ಲೂಯೆನ್ಸ್ ಮಾಡಿದ್ದಿದ್ರೆ, ಸಿದ್ದರಾಮಯ್ಯ ಸಾಹೇಬರು ಆ ಥರ ಯೋಚನೆ ಮಾಡಿದ್ದಿದ್ರೆ, ಒಬ್ಬ ಮುಖ್ಯಮಂತ್ರಿ ವಿರುದ್ಧ ಈ ರೀತಿ ರಾಜಾರೋಷವಾಗಿ ಬೀದಿಗಳಲ್ಲಿ ಆದಿರಂಪ ರೀತಿಯಲ್ಲಿ ಭಾಳ ಏಕವದ್ದೆಲ್ಲ ಮಾತಾಡುವಂಥ ಒಂದು ವ್ಯವಸ್ಥೆ ಮಾಡುವಂಥದ್ದಕ್ಕೆ ಬಿಡ್ತಿರ್ಲಿಲ್ಲ. ಅದನ್ನು ನಾವು ಉಪಯೋಗಿಸಿಲ್ಲ. ನ್ಯಾಯಯುತವಾಗಿ ನಾವು ಕೇಳ್ತಾ ಇದ್ದೀವಿ. ಕಂಪ್ಲೇಂಟ್ ಈಗಾಗಲೇ ಆಗಿರೋದ್ರಿಂದ, ಎಫ್ ಐ ಆರ್ ಆಗಿರೋದ್ರಿಂದ, ಗಡಿಪಾರ್ ಆಗಿರೋದ್ರಿಂದ, ರೌಡಿ ಶೀಟರ್ ಆಗಿರೋದ್ರಿಂದ, ಎಕ್ಸ್ಟಾರ್ಷನಿಸ್ಟ್ ಆಗಿರೋದ್ರಿಂದ ಇವನ್ನ ನೀವು ಇಮ್ಮಿಡಿಯೇಟಾಗಿ ಒಳಗಡೆ ತಗೊಂಡು ಮತ್ತೆ ಇದರಲ್ಲಿ ಕೆಲವು ದಾಖಲೆಗಳನ್ನು ಸೃಷ್ಟಿ ಮಾಡಿ ಏನು ಕೊಡ್ತಾ ಇದ್ದಾನೆ ಅದನ್ನು ತನಿಖೆ ಆಗ ತನಿಖೆ ಮಾಡುವಂಥ ಕೆಲಸವನ್ನು ಪೊಲೀಸ್ನವ್ರು ಮಾಡಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಆಗಿದೆ.